ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, SSC MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇವಾಗ ಸೆಲ್ಫ್ ಸ್ಲಾಟ್ ಬುಕ್ಕಿಂಗನ್ನು ಓಪನ್ ಮಾಡಿರ್ತಾರೆ. ಅದನ್ನು ಯಾವ ರೀತಿ ಮೊಬೈಲಲ್ಲಿ ನಾವು ಕೇವಲ 5 ನಿಮಿಷದಲ್ಲಿ ಮಾಡೋದಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇದನ್ನು ಏನಾದರೂ ನೀವು ಮಾಡಲಿಲ್ಲ ಅಂದರೆ ಎಕ್ಸಾಮನ್ನು ಬರೆಯಲು ಸಾಧ್ಯವಿಲ್ಲ ರೀ. ಸ್ವಲ್ಪ ವಾಯ್ಸ್ ಕ್ಲಿಯರ್ ಬರಲ್ಲ ರೀ. ಯಾಕಪ್ಪ ಅಂದರೆ ಎಲ್ಲ ಕೂಡ ವಾಯ್ಸ್ ಹೋಗೈತೆ ರೀ. ಸ್ವಲ್ಪ ವಾಯ್ಸ್ ಕ್ಲಿಯರ್ ಇಲ್ಲ ರೀ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಈ ವಿಡಿಯೋದಲ್ಲಿ ನಿಮಗೆ ಸೆಲ್ಫ್ ಸ್ಲಾಟ್ ಬುಕ್ಕಿಂಗನ್ನು ಯಾವ ರೀತಿ ಮಾಡ್ಕೊಳ್ಳೋದು ಮತ್ತು ಎಕ್ಸಾಮ್ ಸೆಂಟ್ರನ್ನು ಯಾವ ರೀತಿ ಆಯ್ಕೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಸ್ನೇಹಿತರೆ, ನೀವೇನಾದರೂ SSC MTS, Havaldar, SSC GD, CHSLಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಇಲ್ಲೊಂದು ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ, ಮಿಸ್ ಮಾಡ್ದೆ ನೋಡ್ಕೊರಿ. ಇಂಟ್ರೆಸ್ಟ್ ಇರೋ ನೋಟ್ಸ್ ಕೂಡ ತೆಗೆದುಕೊಳ್ಬೋದು ರೀ. ಸಾಕಷ್ಟು ಪ್ರಶ್ನೆಗಳು ಮೊನ್ನೆ CHSL ಎಕ್ಸಾಮ್ದಾಗ ಬಂದಿರ್ತಾವೆ ರೀ.
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ SSC MTS ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ CHSL ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ GKಗೆ ಆಗಿರ್ಬೋದು, GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ 70% ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ 100% ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ 100 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು, ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂತ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 150ರಿಂದ 300ವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. 100% ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು GK notes ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ 1000 ಇಂಪಾರ್ಟೆಂಟ್ GK ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು, ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸು, ಕಮೆಂಟಲ್ಲಿ ಕೂಡ ಪಿನ್ ಮಾಡಲಾಗಿರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಬರುತ್ತೆ. ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮ್ಮದು SSC MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಅಪ್ಲಿಕೇಶನ್ ಹಾಕಿರಲ್ಲ, ಪ್ರತಿಯೊಬ್ಬರು ಕೂಡ ನಿಮ್ಮದು ಸಿಟಿಯನ್ನು ಬುಕ್ಕಿಂಗ್ ಮಾಡ್ಕೋಬೇಕು. ಆ ಬುಕ್ಕಿಂಗ್ ಮಾಡ್ಕೊಳ್ಳೋ ಲಿಂಕ್ ಬಂದು ಇಲ್ಲಿ ಟೆಲಿಗ್ರಾಮ್ ಗ್ರೂಪಲ್ಲಿ ಇರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದ್ರೆ, ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ನಿಮ್ಮದು ಪೇಜ್ ಡೈರೆಕ್ಟಾಗಿ ನಿಮ್ಮದು ಸಿಟಿ ಬುಕ್ ಮಾಡೋದು ಲಿಂಕಿಗೆ ಹೋಗ್ತದೆ ರೀ. ಸ್ನೇಹಿತರೆ, ಇಲ್ಲಿ ಕ್ಲಿಕ್ ಮಾಡಿದರೆ ಈ ರೀತಿ ಬರ್ತದೆ. ಈ ರೀತಿ ಬಂದ ಮೇಲೆ ಇಲ್ಲಿ ತ್ರೀ ಡಾಟ್ ಲೈನ್ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮದು ರಿಜಿಸ್ಟರ್ ಲಾಗಿನ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಬರ್ತದೆ ರೀ. ಇಲ್ಲಿ ಮೇಲೆ ರಿಜಿಸ್ಟರ್ ನಂಬರ್ ಹಾಕ್ರಿ, ನಿಮ್ಮದು ಪಾಸ್ವರ್ಡ್ ಹಾಕ್ರಿ. ಆಲ್ರೆಡಿ ನಿಮ್ಮ ಫೋನ್ಯಾಗ ಅಪ್ಲಿಕೇಶನ್ ಆಗಿದೆ ಅಥವಾ ಆಲ್ರೆಡಿ ಚೆಕ್ ಮಾಡ್ಕೊಂಡ್ರೆ ಅಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಂಬರು ಮತ್ತು ಪಾಸ್ವರ್ಡ್ ತೊಗೋತಾರೆ. ಪಾಸ್ವರ್ಡ್ ಗೊತ್ತಿಲ್ಲಪ್ಪ ಅಂದ್ರೆ ಫಾರ್ಗೆಟ್ ಹೊಡ್ಕೊಂಡು ಓಪನ್ ಮಾಡ್ಕೋಬೋದು ರೀ. ಈ ರೀತಿ ಎಲ್ಲ ಬರುತ್ತೆ. ಸ್ಕ್ರೋಲ್ ಮಾಡ್ಕೋರಿ. ಸ್ಕ್ರೋಲ್ ಕೆಳಗಡೆ ಮಾಡ್ಕೊಂಡ್ಮೇಲೆ ಇಲ್ಲಿ ಏನಾಗಿರುತ್ತೆ ನೋಡ್ರಿ, ಇಲ್ಲಿ ಮೈ ಅಪ್ಲಿಕೇಶನ್ ಇರುತ್ತಲ್ಲ, ಮೈ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕ್ರಿ. ಲೈವ್ ಎಕ್ಸಾಮ್ಸ್ ಅಂತ ತೋರಿಸ್ತದೆ. ಅದ್ರ ಬಾಜು ಇಲ್ಲಿ ಮೈ ಅಪ್ಲಿಕೇಶನ್ ಕೂಡ ಇರ್ತದೆ ರೀ. ಇಲ್ಲಿದೆ ನೋಡ್ರಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಕೆಳಗಡೆ ಸ್ಕ್ರೋಲ್ ಮಾಡಿರಿ, ನಿಮ್ಮದು ಎಕ್ಸಾಮ್ದು ಇಲ್ಲಿ ನೋಡ್ಕೋರಿ.
Select the city, exam date and shift ಅಂತ ಕೊಡ್ತದ್ರಿ. ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರ್ತದೆ ನಿಮ್ಮದು. ಈ ರೀತಿ ಬಂದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊರಿ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಲಾಸ್ಟ್ ಟೈಮ್ CHSL ಮಾಡಿದ್ರೆ ಆ ರೀತಿ ಇರಲ್ಲ, ಸ್ವಲ್ಪ ಚೇಂಜ್ ಇಟ್ಟಾರ ಇದ್ರಾಗ. ಇಲ್ಲಿ ನೋಡ್ಕೊರಿ, ಒಂದನೇದು ಬ್ಲಾಕ್ 1 ಅಂತೈತಿ. ಬ್ಲಾಕ್ 1ದಾಗ 4ನೇ ತಾರೀಕು, 5 ಮತ್ತು 6 ಮೂರು ಡೇಟ್ ಅದಾವ ರೀ. ಎರಡನೇ ತಿಂಗಳದಾಗ ಏನು ಸ್ಟಾರ್ಟ್ ಹಾಕೋಲ್ಲ ಎಕ್ಸಾಮ್ ಅದ್ರದ್ದು. ಇನ್ನು ಅದೇ ರೀತಿ ಕೆಳಗಡೆ ಬ್ಲಾಕ್ 2 ಅಂತ ಐತ್ರಿ. ಇಲ್ಲಿದೆ ನೋಡ್ರಿ, 9ನೇ ತಾರೀಕಿಂದ 13ನೇ ತಾರೀಕುವರೆಗೂ ಇಲ್ಲಿ ಎರಡನೇ ಬ್ಲಾಕ್ದಾಗ ಇರ್ತಾವೆ ರೀ. ನಿಮ್ಗೆ ಯಾವ ಡೇಟಿಗೆ ಬೇಕಲ್ರಿ ಆ ಬ್ಲಾಕನ್ನು ಚಾಯ್ಸ್ ಮಾಡ್ಕೋರಿ. ಐತಲ್ಲ, ನಿಮ್ದು ಯಾವ ಬ್ಲಾಕ್ ಬರುತ್ತಲ್ಲ ಆ ಬ್ಲಾಕ್ನಾಗ ನಿಮ್ಗೆ ಇಂಟ್ರೆಸ್ಟ್ ಯಾವ್ದು ಇರುತ್ತಲ್ಲ ಅದ್ರ ಹಾಕೋರಿ. ಮೊದಲಿಗೆ ನಾವು ಕೆಳಗಡೆ ಬ್ಲಾಕನ್ನು ನೋಡಿದ್ವಿ. ಇಲ್ಲಿ ನೋಡ್ಕೋರಿ, ನಿನ್ನೆ ನೈಟ್ ಬಿಟ್ಟಾರೆ. ನಿನ್ನೆ ನೈಟ್ ನಮ್ಮದು ವಾಯ್ಸ್ ಕರೆಕ್ಟ್ ಇರಲಿಲ್ಲ ಅಂತ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕಾಗಿ ಸ್ವಲ್ಪ ಇವತ್ತು ಬೆಟರ್ ಐತತ್ ಮಾಡಕತ್ತೀರಿ. ಇಲ್ಲಿ ನೈಟ್ ಬಿಟ್ಟರು ಮಾರ್ನಿಂಗ್ ನೋಡೋ ಅಷ್ಟರಲ್ಲೇ ಆಲ್ರೆಡಿ ಹುಬ್ಬಳ್ಳಿ ಬ್ಲಾಕು ಫುಲ್ ಆಗಿಬಿಡುತ್ತೆ. ಯಾಕಂದ್ರೆ ಧಾರವಾಡದಲ್ಲಿರೋ ಅಭ್ಯರ್ಥಿ ಪ್ರತಿಯೊಬ್ಬರು ಕೂಡ ಹುಬ್ಬಳ್ಳಿಗೆ ಎಕ್ಸಾಮನ್ನು ಆಯ್ಕೆ ಮಾಡ್ಕೊಂಡಿರ್ತಾನೆ. ಅದಕ್ಕೆ ಅನಿವಾರ್ಯವಾಗಿ ನೀವು ಬೆಳಗಾವಿ ಆದ್ರೂ ತಗೋರಿಲ್ಲ, ಮೈಸೂರನ್ನ ಆಲ್ರೆಡಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಯಾವ ಸಿಟಿಯನ್ನು ಸೆಲೆಕ್ಟ್ ಮಾಡಿರಲಿ ಆ ಸಿಟಿಗೆ ಇರ್ತೈತೆ ರೀ ಇದು. ಐತಲ್ಲ, ನೀವು ನಂಬರನ್ನ ಏನು ಕೊಟ್ಟಿರ್ತಲ್ಲ ಆ ನಂಬರ್ಗೆ ನಿಮ್ಮದು ಸಿಟಿ ಇಂಟಿಮೇಷನ್ದು ಡೇಟ್ ಕೂಡ ಹೋಗ್ತದೆ ರೀ. ಇಲ್ಲಿ ನಿಮ್ದು ಯಾವ ಸಿಟಿ ಬೇಕಲ್ರಿ ಆ ಸಿಟಿಗೆ ಡೇಟನ್ನು ಹಾಕ್ಕೊಂಡು ಓನ್ಲಿ ಸಿಟಿಯನ್ನು ಮಾತ್ರ ಚಾಯ್ಸ್ ಮಾಡ್ಕೊಬೋದ್ರಿ. ಬ್ಲಾಕ್ 1, ಬ್ಲಾಕ್ 2 ಇರುತ್ತಲ್ಲ, ಬ್ಲಾಕ್ 1 ಹಾಕಂದ್ರೆ ಆ ಮೂರು ಡೇಟ್ದಾಗ ಬರ್ತಾರೆ. ಇಲ್ಲ ಬ್ಲಾಕ್ 2 ಹಾಕೊಂಡ್ರಂದ್ರೆ ಅವ್ರು 6ನೇ ತಾರೀಕಿಂತ ಏನು ಉಳ್ದಿದ್ದ ಡೇಟ್ ಏನು ಕೊಟ್ಟಾರಲ್ಲ ಆ ಡೇಟ್ ಮಟ್ಟ ಇರುತ್ತೆ ರೀ. ಬಟ್ ಲಾಸ್ಟ್ ಟೈಮ್ CHSLದು ಏನೈತ್ರಿ, ನಿಮ್ದು ಡೇಟ್ ಶಿಫ್ಟ್ ಎಲ್ಲ ಕೂಡ ಚಾಯ್ಸ್ ಮಾಡ್ಕೊಂಡ್ರಿ. ಬಟ್ ಇದ್ರಾಗ ಈ ಸಾರಿ ಆ ಥರ ರೀತಿ ಇಲ್ಲ. ಎರಡು ಬ್ಲಾಕ್ ಮಾಡ್ರೆ ಆ ಎರಡು ಬ್ಲಾಕ್ದಾಗ ನೀವು ಸಿಟಿ ಒಂದೇ ಚಾಯ್ಸ್ ಮಾಡ್ಕೊಬೋದ್ರಿ. ಉಳಿದಿದ್ದೆಲ್ಲ ಶಿಫ್ಟು ಮತ್ತು ಯಾವ ಡೇಟಿಗೆ ಬರುತ್ತೆ ಅಂತೇಳಿ ಅವ್ರ ಇಲಾಖೆದವರು ಚಾಯ್ಸ್ ಮಾಡ್ಕೊಂಡು ನಿಮ್ಗೆ ಕಳಿಸ್ತಾರೆ ರೀ. ಐತಲ್ಲ, ಏನು ಈಸಿ ಐತ್ರಿ. ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಡೈರೆಕ್ಟಾಗಿ OTP ಬರ್ತಾರೆ. ಇಲ್ಲಿ ನಂಬರ್ನ ಗೆಟ್ OTP ಅಂತ ಹಾಕಿದ್ರಂದ್ರೆ ಅದು OTP ಬರುತ್ತೆ, ಜಿಮೇಲ್ಗೂ ಬರುತ್ತೆ, ಅದೇ ರೀತಿ ನಾರ್ಮಲ್ ಆಗಿ ಬರುತ್ತೆ ನಾರ್ಮಲ್ ಫೋನಿಗೆ. ಅದನ್ನು ಹಾಕ್ಕೊಂಡು ನಿಮ್ಮದು ಇಲ್ಲಿ ತೋರಿಸ್ತದೆ ನೋಡ್ರಿ. ಇಷ್ಟಾದ್ರೆ ಮುಗೀತ್ರಿ. ಆಲ್ರೆಡಿ ನಿಮ್ದು ಸೆಲೆಕ್ಟೆಡ್ ಅಂತೇಳಿ ಬರ್ತಲ್ರಿ, ಈ ರೀತಿ ಬರ್ತದ. ಈ ರೀತಿ ಬತ್ತಂದ್ರೆ ನಿಮ್ದು ಸಕ್ಸಸ್ಫುಲ್ ಆಗಿ ಎಂಟ್ರ್ ಆದಂಗೆ ರೀ. ಯಾಕಂದ್ರೆ ನಾವು ಆಲ್ರೆಡಿ ವಿಡಿಯೋನ ಮಾಡ್ಕೊಂಡಿದ್ದನ್ನ ಸ್ಕ್ರೀನ್ ರೆಕಾರ್ಡ್, ಆಮೇಲೆ ವಿಡಿಯೋ ಮತ್ತೆ ವಾಪಸ್ ವಾಯ್ಸ್ ಕೊಟ್ಟಿವ್ರಿ. ಯಾಕಂದ್ರೆ ಹೊರಗಡೆ ಕೂತು ವಾಯ್ಸ್ ಕೊಟ್ಟಿರಿ ಅನ್ನೋ ಕಾಲ್ ಬಂತಪ್ಪ ಅಂದ್ರೆ ಅದು ಆಟೋಮೆಟಿಕ್ ಆಗಿ ಬ್ಯಾಕ್ ಆಗ್ತದೆ. ಅದಕ್ಕಾಗಿ ಈ ರೀತಿ ಇರುತ್ತೆ. ಒಂದು ಡೌಟ್ ಬತ್ತಪ್ಪ ಅಂದ್ರೆ ಮತ್ತೊಮ್ಮೆ ಮೈ ಅಪ್ಲಿಕೇಶನ್ ಮೇಲೆ ಹಾಕೊಂಡು ಸಿಟಿ ಇಂಟಿಮೇಷನ್ ಅಂತ ಹಾಕಿದ್ರಿಂದ ಇಲ್ಲಿ ನೋಡ್ಕೊರಿ, "Your slot selection is already booking" ಅಂತ ಈ ರೀತಿ ಬತ್ತಪ್ಪ ಅಂದ್ರೆ ಆಲ್ರೆಡಿ ಬುಕ್ ಮಾಡಿರಿ ಅಂತ ಅರ್ಥ ರೀ. ಯಾವ ಡೇಟಿಗೆ ಅಂತೇಳಿ ಇಲ್ಲಿ ಕೆಳಗಡೆ ಇರುತ್ತೆ, ಸ್ಕ್ರೋಲ್ ಮಾಡ್ಕೊಂಡು ನೋಡ್ಕೋಬೋದು ರೀ. ಈ ರೀತಿ ನಿಮ್ಮದು ಎಕ್ಸಾಮ್ ಸ್ಲಾಟ್ ಬುಕ್ಕಿಂಗ್ ಇರ್ತದೆ ರೀ. ಸ್ವಲ್ಪ ಏನಾದ್ರೂ ತಪ್ಪುಗಳಾದ್ರೆ ಸಮಸ್ಯೆ, ಯಾಕಂದ್ರೆ ವಾಯ್ಸ್ ಕರೆಕ್ಟಾಗಿ ಕ್ಲಿಯರ್ ಇಲ್ಲರಿ. ಇನ್ನೊಂದು 2-3 ದಿವಸದಲ್ಲಿ ಏನೋ ಅಪ್ಡೇಟ್ ಬಂದರೂ ಕೂಡ ಅದನ್ನು ವಾಯ್ಸ್ ಕ್ಲಿಯರ್ ಆಗಿರ್ತೈತೆ ರೀ, ಅವಾಗ ಮಾಡಿ ತಿಳಿಸ್ತೀವಿ ಎಲ್ಲ ಕೂಡ. ಇದು ಬದಾಮಿ ನಾಟಕದ ಮೈಮಾರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.